ಅಜ್ಜಿ, ಸಂಕ್ರಾಂತಿ ಅಂದರೆ ಒಂದೇ ತಾನೇ? ಎಲ್ಲ ಕಡೆ ಯಾಕೆ ಇಷ್ಟು ಡಿಫ್ರೆಂಟ್ ಆಗಿರತ್ತೆ? ಹಬ್ಬ ಒಂದೇ ಮಗು, ಆದರೆ ಒಂದೊಂದು ಕಡೆ ಒಂದೊಂದು ಥರ ಆಚರಣೆ ಮಾಡ್ತಾರೆ. ಒಬ್ಬೊಬ್ಬರ ನಂಬಿಕೆ ಒಂದೊಂದು ಥರ ಇರತ್ತೆ. ಬೇಕಿದ್ರೆ ನಿನ್ನ ಚಾಟ್ ಜಿ ಪಿ ಟಿ, ಗೂಗಲ್ನ ಕೇಳಿ ನೋಡು, ಅದು ಕೂಡ ಕನ್ಫ್ಯೂಸ್ ಆಗುತ್ತೆ. ನಮ್ಮಲ್ಲಿ ಹ್ಯಾಪಿ ಸಂಕ್ರಾಂತಿ ಅನ್ನಲ್ಲ, ಅದ್ರ ಬದಲು ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡಿ ಇವತ್ತಾದರೂ ಜಗಳ ಬಿಡಿ ಅಂತೀವಿ. ಅದೇ ತಮಿಳ್ನಾಡಲ್ಲಿ ಅನ್ನ ಪಾತ್ರೆ ಮೇಲಿಂದ ಉಕ್ಕಿ ಬರೋ ತನಕ ವೇಟ್ ಮಾಡಿ ಅದನ್ನೇ ಪೊಂಗಲ್ ಮಾಡ್ತಾರೆ. ಆ ರೀತಿ ಉಕ್ಕಿ ಬರೋದು ಅಂದರೆ ಖುಷಿ ಸಂಭ್ರಮ ಕೂಡ ಉಕ್ಕಿ ಬರಲಿ ಅಂತ ಅರ್ಥ. ಆಂಧ್ರ ಪ್ರದೇಶದಲ್ಲಿ ಮತ್ತು ತೆಲಂಗಾಣದಲ್ಲಿ ಹಳೆ ವಸ್ತುಗಳನ್ನೆಲ್ಲ ಸುಟ್ಟು ಭೋಗಿ ಆಚರಿಸ್ತಾರೆ. ಅಂದರೆ ಹಳೆದೆಲ್ಲ ಹೋಗಿ ಹೊಸ ಲೈಫ್ ಶುರು ಮಾಡೋಣ ಅಂತ. ಮಹಾರಾಷ್ಟ್ರದಲ್ಲಿ ಎಳ್ಳು ಬೆಲ್ಲ ಕೊಟ್ಟು ಸಿಹಿ ಮಾತಾಡಿ ಅಟ್ಲೀಸ್ಟ್ ಇವತ್ತಾರು ಅಂತಾರೆ. ಇನ್ನು ಗುಜರಾತ್ ಮತ್ತು ರಾಜಸ್ಥಾನ್ ಆಕಾಶ ಕೂಡ ಗಾಳಿಪಟದಿಂದ ಸಂಕ್ರಾಂತಿ ಹಬ್ಬ ಸೆಲೆಬ್ರೇಟ್ ಮಾಡೋದ್ರಲ್ಲಿ ಫುಲ್ಲು ಬ್ಯುಸಿ. ಪಂಜಾಬ್ನಲ್ಲಿ ಬೆಂಕಿ ಡಾನ್ಸ್ ಅಂತ ಸಂಕ್ರಾಂತಿ ಹಬ್ಬ ಸೂಪರ್ ಆಗಿರುತ್ತೆ. ಫುಲ್ ಎನರ್ಜಿ, ಫುಲ್ ಮಸ್ತಿ. ಏನು ಗೊತ್ತಾ, ಬ್ಯಾಟ್ರಿನೇ ಬೇಡ ಅವರಿಗೆ. ಮಗು, ಹೆಸರು ಬೇರೆ ಬೇರೆ ಇರ್ಬೋದು, ಸಂಪ್ರದಾಯ ಬೇರೆ ಬೇರೆ ಇರ್ಬೋದು, ಆದರೆ ಸಂಕ್ರಾಂತಿ ಹಬ್ಬದ ಖುಷಿ ಮಾತ್ರ ಎಲ್ಲ ಕಡೆ ಒಂದೇ ರೀತಿ ಇರುತ್ತೆ. ಈಗ ಎಲ್ಲರಿಗೂ ವಿಶ್ ಮಾಡಬೇಕಲ್ಲ, ಯಾವುದ್ರ ಬಗ್ಗೆ? ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.